ಇಂಥ ಒಂದು ಸಂದರ್ಭದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ನಾನು ಕೂಡ ಅವ್ರ ದುಃಖದಲ್ಲಿ ಭಾಗಿಯಾಗಿದೆ ಸಾಂತ್ವನ ಹೇಳಿದ್ರೆ ಸಮಾಧಾನ ಹೇಳಿದ್ರೆ ಅದು ತೀರದಂಥ ದುಃಖ ಆದರೂ ಕೂಡ ದೊಡ್ಡ ಸಮಾಜ ನಾವೆಲ್ಲ ಜೊತೆಯಲ್ಲಿದ್ದೀವಿ ಅಂತ ಧೈರ್ಯ ಹೇಳ್ತೀವಿ ತನಿಖೆ ಯಾವ ರೀತಿ ನಡೀಬೇಕಂತ ಏನಾದರೂ ಆಗ್ರಹ ಮಾಡಿದ್ರ ತಮಗೆ ಅದನ್ನೆಲ್ಲ ನಿಮ್ಮ ಎದುರುಗಡೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ ಬಟ್ ಖಂಡಿತವಾಗ್ಲು ಆ ಮಗಳ ಆ ಮಗಳಿಗೆ ಒಂದು ನ್ಯಾಯ ಅಂತ ಕೆಲಸ ಮಾಡ್ತೀನಿ ಅಲ್ಲ ಈಗ ನಾವು ಹೇಳ್ತಾ ಇರೋದು ತನಿಖೆಯನ್ನ ಎಸ್ ಐ ಟಿ ಒಪ್ಪಿಸಿ ಸರಿಯಾಗಿ ತನಿಖೆ ನಡೆಯಲ್ಲ ಒಬ್ಬನೇ ಅರೆಸ್ಟ್ ಮಾಡಲಾಗಿದೆ ಅನ್ನೋಂಥ ಆರೋಪವನ್ನು ಮಾಡ್ತಾ ಇದ್ರು ಅದಕ್ಕೆ ಸರ್ಕಾರ ಏನು ಕ್ರಮ ಕೈಗೊಳ್ತಾರೆ ಬಗ್ಗೆ ನಾನು ನೋಡಿಲ್ಲ ಅದ್ರ ಬಗ್ಗೆ ಅವ್ರು ನನ್ಗೆ ಹೇಳಿಲ್ಲ ಬಟ್ ಒಬ್ಬ ತಾಯಿ ಯಾವ ರೀತಿ ತನಿಖೆ ಆಗಬೇಕು ನಿಷ್ಪಕ್ಷಪಾತವಾಗಿ ಫ್ರೀ ಹ್ಯಾಂಡಾಗಿ ಆ ರೀತಿ ತನಿಖೆಯನ್ನು ಖಂಡಿತು ಯಾಕಂದರೆ ಪರಮೇಶ್ವರ್ ಅವರು ಇದೊಂದು ಆಕಸ್ಮಿಕ ಘಟನೆ ಅಂತ ಹೇಳಿದ್ದಕ್ಕೆ ಅವರ ಪೋಷಕರು ತೀವ್ರ ನೋವನ್ನು ವ್ಯಕ್ತಪಡಿಸಿದರು ಸಿ ಎಂ ಹೇಳಿಕೆ ಕೂಡ ನಮ್ಗೆ ನೋವಾಗಿದೆ ಅಂತ ಹೇಳಿದರು ಹೀಗಾಗಿ ತನಿಖೆಯ ಹಾದಿ ಯಾವ ರೀತಿ ಸಾಗ್ತದೆ ಅನ್ನುವಂಥದ್ದು ಅವ್ರಿಗೆ ಸಂಶಯ ಇದೆ ಯಾರಿಗೂ ಸಂಶಯ ಬೇಡ ಹಲೋ ಅವ್ರಿಗೂ ಸಂಶಯ ಬೇಡ ನಾಡಿನ ಜನರಿಗೆ ಯಾರಿಗೂ ಸಂಶಯ ಬೇಡ ಅತ್ಯಂತ ಹೇಯ ಕೃತ್ಯ ಇದೆ ಸಮಾಜ ಇಂಥ ಕೃತ್ಯಗಳಿಗೆ ಕಡಿವಾಣ ಹಾಕಲೇಬೇಕು ಅತ್ಯಂತ ಕಠಿಣ ಶಬ್ದದಿಂದ ನಾನು ಇದನ್ನು ಖಂಡಿಸ್ತೀನಿ ತನಿಖೆ ನಿಷ್ಪಕ್ಷಪಾತವಾಗಿ ನಿಖರವಾಗಿ ಫ್ರೀ ಹ್ಯಾಂಡಾಗಿ ತನಿಖೆ ಆಗುತ್ತೆ ನಾನು ಅದನ್ನು ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ ನನ್ನ ಮೇಲೆ ಭರವಸೆ ಇದೆ ಅವ್ರಿಗೆ ಖಂಡಿತವಾಗ್ಲೂ ನಾವು ನಿಲ್ತೀವಿ ಇದು ಬಹಳ ಸೂಕ್ಷ್ಮ ಸಂದರ್ಭ ಇದೆ ಬೇರೆ ವಿಚಾರಗಳ ಬಗ್ಗೆ ಮತ್ತೆ ಮಾತಾಡ್ತೀನಿ ನಾನು ಒಂದೇ ಮಾತನ್ನ ಹೇಳ್ತೀನಿ ನಾನು ಯಾವ್ದಾದ್ರು ಘಟನ ಇದಕ್ಕೆ ಹೋಲಿಸಿದ್ರೆ ರಾಜಕಾರಣ ಆಗುತ್ತೆ ಬಹಳ ಜವಾಬ್ದಾರಿಯಿಂದ ನಾನು ಈ ಸಂದರ್ಭದಲ್ಲಿ ನಾವು ಮಾತನಾಡ್ಬೇಕಾಗತ್ತೆ ರಾಜಕಾರಣ ಒಂದ್ ಕಡೆ ಇಡೋಣ ಆ ಜೀವಕ್ಕೆ ಹೋದ ಜೀವಕ್ಕೆ ನ್ಯಾಯ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ ನನ್ನ ಆದ್ಯ ಕರ್ತವ್ಯ ನಾನು ನಿಮ್ಮ ಸಹಕಾರ ಕೂಡ ನಾನು ಬಯಸ್ತೀನಿ ಮಾಧ್ಯಮದ ಎಲ್ಲರ ಸಹಕಾರ ಕೂಡ ನನ್ನ ಬಯಸ್ತೇನೆ ನಾನು ಬೇರೆ ವಿಚಾರ ಏನಾದರೂ ನೀವು ಹೇಳಿದರೆ ಅಂತ ನಾನು ಬೇರೆ ಒಂದೇ ಒಂದೇನಾದರೂ ಒಂದು ಲೈನ್ ಮಾತಾಡಿದ್ರೆ ತನಿಖೆ ನೋಡುವಂಥ ಸಂದರ್ಭದಲ್ಲಿ ಬೇರೆ ಹೇಳಿಕೆಗಳೇ ರೀತಿ ಒಂದು ಯಾವ ನಾಯಕರು ಯಾವ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಗಮನಿಸಲಿಲ್ಲ ಯಾಕಂದ್ರೆ ಇಲೆಕ್ಷನ್ ಅಲ್ಲಿ ತುಂಬಾ ಬಿಸಿ ತಮಗೂ ಎಲ್ಲರಿಗೂ ಗೊತ್ತಿದೆ ಮಗ ನಿಂತ್ಕೊಂಡಿದ್ದಾನೆ ಬಹಳಷ್ಟು ಇದೆ ನಾನು ಅದನ್ನ ಸದಸ್ಯರು ತರ ಮಗಳಿಗೆ ಸಾವಿಗೆ ನ್ಯಾಯ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಬರ್ದಿಸ್ತಾ ಇದ್ದಾರೆ ನೋಡಿ ಅವರು ನಮ್ಮ ಸಮಾಜದಲ್ಲಿ ನಮಗೆ ಪಕ್ಷದ ಕಾರ್ಪೊರೇಟ್ ಇದ್ದಾರೆ ಎಲ್ಲ ರೀತಿಯಿಂದ ಅವ್ರ ಬೆನ್ನಿಗೆ ನಾವು ನಿಂತ್ಕೊಳ್ತೀವಿ ಅವ್ರಿಗೆ ಅವ್ರ ಮಗಳಿಗೆ ನ್ಯಾಯವನ್ನು ಕೊಡಿಸೇ ಕೊಡಿಸ್ತೀವಿ ಥ್ಯಾಂಕ್ ಯು